ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು soukhyagaonkar. Dharmasthala ಊರಿನಲ್ಲಿ ಅದೆಷ್ಟೋ ಜನರನ್ನ ಹೂತಿರುವ ಬಗ್ಗೆ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ವ್ಯಕ್ತಿಯೊಬ್ಬ beltangadi ಕೋರ್ಟ್ನ ಮುಂದೆ ಹೇಳಿಕೆ ದಾಖಲಿಸಿದ್ದೇ ದಾಖಲಿಸಿದ್ದು. ಆ ಒಂದು ವಿಚಾರಕ್ಕೆ ಈಗ ಜೀವ ಬಂದಿದೆಯಲ್ವಾ, ದೊಡ್ಡ ಬಲ ಬರ್ತಾ ಇದೆಯಲ್ವಾ ಹೋರಾಟಗಾರರಿಗೆಲ್ಲ. ಅದರ ನಡುವೆ ಒಂದು ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ದೊಡ್ಡ ಹೆಜ್ಜೆಯನ್ನ ಇಡ್ತಾರ. ರಾಜ್ಯ ಸರ್ಕಾರ ಈ ಬಗ್ಗೆ ಯೋಚಿಸ್ತಾ ಇದೆ. ಮಹಿಳಾ ಆಯೋಗ ಕೂಡ ಒಂದು ಮಹತ್ವದ ಹೆಜ್ಜೆ ಇರಿಸಿರೋ ಬೆನ್ನಲ್ಲೇ ಇಂಥದ್ದೊಂದು ಬಿಗ್ ಡೆವಲಪ್ಮೆಂಟ್ ಆಗ್ತಿರೋದು. ಹಾಗಾದ್ರೆ ಏನದು ಅಸ್ಥಿ ರಹಸ್ಯ? ಆವತ್ತು ಆ ಕೋಣೆಯಲ್ಲಿ ನಡೆದಿದ್ದು ಏನು? ಈ ವಿಚಾರಗಳು ತೆರೆದುಕೊಳ್ತಿರೋದು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಮಹಿಳಾ ಆಯೋಗ nagalaxmichoudari ಅವರು ಒಂದು ಮಹತ್ವದ ಹೆಜ್ಜೆ ಇಟ್ಟರು. ಇದುವರೆಗೂ ರಾಜ್ಯ ಸರ್ಕಾರ ಅಥವಾ ಇಂಥದ್ದೊಂದು ಮಹತ್ವದ ಸಂಸ್ಥೆಯಿಂದ ಈ ನಡೆ ಆಗಿರ್ಲಿಲ್ಲ. ಈ ಕೇಸು ಸೌಜನ್ಯ, ಇನ್ನೊಂದು ಮತ್ತೊಂದು ಆರೋಪಗಳು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಇಷ್ಟಕ್ಕೆ ಸೀಮಿತವಾಗಿತ್ತು ಬಿಟ್ರೆ ಎಸ್ ಐ ಟಿ ರಚನೆ ಆಗಬೇಕು ಅಂತಾರೆ nagalaxmichoudari ಅವರು. ಸರಿ, ತಪ್ಪಾಗಿದ್ರೆ ಸಾಬೀತಾಗ್ಲಿ, ಸತ್ಯ ಹೊರಗಡೆ ಬರ್ಲಿ, ತಪ್ಪಾಗಿಲ್ಲ ಅಂದ್ರೆ ಅದಾದ್ರೂ ಗೊತ್ತಾಗ್ಲಿ, ಎರಡೊಳಗೊಂದು ಆಗ್ಬೇಕಲ್ಲ. ಇಷ್ಟೆಲ್ಲ ಗಂಭೀರ ಸ್ವರೂಪದ ಆರೋಪಗಳು ಕೇಳಿ ಬರ್ತಾವೆ ಅಂದ್ರೆ ಅಲ್ಲೇನಾದ್ರೂ ನಡೆದಿದ್ಯಾ? ನಡೆದಿಲ್ಲ ಅಂದ್ರೆ ಯಾರದ್ದೋ ಹೆಸರು ಹಾಳು ಮಾಡುವಂತ ಪ್ರಯತ್ನ ಆಗ್ತಿರೋರಾದ್ರೂ ಸಿಕ್ಕಾಕೊಳ್ಳಿ, ಎರಡರೊಳಗೊಂದು ಆಗಬೇಕಲ್ಲ. ಇಪ್ಪತ್ತು ವರ್ಷಗಳ ಹಿಂದಿನ ಫೈಲ್ ಅನ್ನ ತೆಗೆಸೋದಿಕ್ಕೆ ಈಗ ಆ ಮಹಿಳಾ ಆಯೋಗದ nagalaxmichoudari ಅವರು ಒಂದು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಅದ್ರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ಆಗ್ತಿದೆ. nagalaxmichoudari ಅವರು ಎಸ್ ಪಿ ಮತ್ತು ಸರ್ಕಾರಕ್ಕೆ ತಾಕೀತು ಮಾಡಿದ್ದಾರೆ, ಎಸ್ ಐ ಟಿ ರಚನೆ ಮಾಡಿ ಅಂತ. ಇಲ್ಲಿ ಅಲ್ಲಿ ಎಸ್ ಪಿಗೆ ಹೇಳ್ತಿರೋದು ಇಪ್ಪತ್ತು ವರ್ಷಗಳ ಹಿಂದಿನ ಕೇಸ್ಗಳು, ಫೈಲ್ಗಳು ನನ್ಗಿಷ್ಟು ದಿನಗಳಲ್ಲಿ ಬೇಕು ಅಂತ ಡೆಡ್ ಲೈನ್ ಹಾಕಿದ್ದಾರೆ. ಅದೊಂದು ಒಳ್ಳೆ ಸ್ಟೆಪ್. ಈಗ ನೋಡಿ, ಇಪ್ಪತ್ತೆರಡು ವರ್ಷಗಳ ಹಿಂದೆ ಕಾಣೆಯಾಗಿದ್ದಂತಹ ಯುವತಿ, ಮೆಡಿಕಲ್ ಓದ್ತಾ ಇದ್ಲು ಆಕೆ, ಹೆಸರು ananya bhat. ಆಕೆ ಎಲ್ಲಿ ಹೋದ್ಲು, ಏನಾದ್ಲು, ಒಂದು ಸಣ್ಣ ಸಾಸಿವೆ ಕಾಳಿನಷ್ಟು ಸೂಚನೆ ಸುಳಿವು ಸಿಗಲೇ ಇಲ್ಲ ಯಾರಿಗೆ. ಎಷ್ಟು ಮಾತನಾಡಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ, ಯಾರಿಗೂ ಏನೂ ಸಿಗ್ಲಿಲ್ಲ ಅಲ್ವಾ. ಈಗ ಆ ಕೇಸ್ ಜೀವವನ್ನ ಪಡ್ಕೊಳ್ತಾ ಇದೆ. ಕಂಪ್ಲೇಂಟ್ ಅನ್ನ ದಾಖಲಿಸಿದ್ದಾರೆ. ಆಕೆಯ ತಾಯಿ sujatha bhat, ವಯಸ್ಸಾದ ಮಹಿಳೆ, ಒಂಟಿ ಜೀವನ ನಡೆಸ್ತಾ ಇರುವಂತಹ ಮಹಿಳೆ, ಕೈಕಾಲೆಲ್ಲ ತನ್ನ ಕೈಕಾಲೆಲ್ಲ ಬಾಗಿದ ಪರಿಸ್ಥಿತಿಯಲ್ಲಿದೆ ಅಂತ ತನ್ನ ಕಷ್ಟ ಹೇಳ್ಕೊಂಡು ಕಣ್ಣೀರಿಡ್ತಾ ಒಬ್ಬಳು ಮಹಿಳೆ ಈಗ ಇದ್ದಕ್ಕಿದ್ದಂತೆ ಬಂದಿದ್ದಾರೆ. ಎಷ್ಟೋ ವರ್ಷಗಳಿಂದ, ವರ್ಷ ಏನು ದಶಕಗಳಿಂದ ಬಾಯಿ ಮುಚ್ಚಿಕೊಂಡು ಇದ್ದಂತ ಮಹಿಳೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಈ ವ್ಯಕ್ತಿ ನಾನು ಎಲ್ಲ ತೋರಿಸ್ತೀನಿ, ನನ್ಗೆ ಭದ್ರತೆ ಕೊಟ್ರೆ ಎಲ್ಲೆಲ್ಲಿ ಮುಚ್ಚಾಕ್ಲಾಗಿದೆ, ಗುಂಡಿ ತೋಡಿ ಎಲ್ಲ ತೆಗಿತೀನಿ ನಾನು ಅಂತ ವ್ಯಕ್ತಿ ಬರ್ತಾ ಇದ್ದ ಹಾಗೆ Sujatha bhat ಅನ್ನುವಂಥ ಮಹಿಳೆ ಬಂದಿದ್ದಾರೆ. ಇಪ್ಪತ್ತೆರಡು ವರ್ಷ, ಎರಡ್ ಸಾವಿರದ ಮೂರರಲ್ಲಿ ಆಕೆ ಇದ್ದಕ್ಕಿದ್ದಂತೆ ನಾಪತ್ತೆಯಾಗ್ತಾಳೆ. ಫ್ರೆಂಡ್ಸು ಅವರು ಇವ್ರ ಜೊತೆ ಬಂದಂಥ ಯುವತಿ ಇಲ್ಲ, ಇವರು ಬರ್ತಾರೆ ಕೋಲ್ಕತ್ತಾದಲ್ಲಿ ವರ್ಕಿಂಗ್ ಅಲ್ಲಿ ಇದ್ದವರು ಪಾಪ ಬಂದು ಹುಡುಕಾಡಿದ್ರೆ ಸಿಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ತಗೊಳಲ್ಲ, ಅವರೇ ಹೇಳ್ತಿರೋದು. ಕಂಪ್ಲೇಂಟ್ ತಗೊಂಡಿಲ್ಲ, ಯಾರ್ದೋ ಜೊತೆ ಹೋಗಿರ್ಬೇಕು ನೋಡಮ್ಮ ಅದೇ ಕೆಲಸನ ಅಂತ ಕಳಿಸ್ತಾರೆ. ಬೇರೆ ಬೇರೆಯವ್ರ ಹತ್ರ ಹೋಗ್ತಾರೆ, ಎಲ್ರಿಂದ ಅದೇ ಆನ್ಸರು. ಕೊನೆಗೆ ಯಾರೋ ಅನಾಮಿಕರು ಬರ್ತಾರೆ, ನಮಗ್ ಗೊತ್ತು ಅಂತಾರೆ, ಕರ್ಕೊಂಡು ಹೋಗ್ತಾರೆ, ಕೂಡ್ ಹಾಕ್ತಾರೆ, ಹೊಡಿತಾರೆ, ಬಡಿತಾರೆ, ಕೈಕಾಲು ಕಟ್ತಾರೆ, ತೋರಿಸ್ತಾರೆ ಆಕೆ ಮಾರ್ಕಿದೆ, ಕೈಕಾಲು ಬಾಗ್ ಹೋಗಿದೆ, ತಲೆ ಮೇಲೆ ಹೊಡೆತಾ ಬಿದ್ದಿದೆ. ಜಸ್ಟ್ ಹೊಡೆತಾ ಕೊಟ್ಟು ಕಳಿಸಿಲ್ಲ, ಬದಲಾಗಿ ಆಕೆ ಕೋಮಾಗ ಹೋಗ್ತಾರಂತೆ, ಅಷ್ಟು ಹೊಡೆದಿದ್ದಾರೆ ತಾಯಿಗೆ ಅಂತ ವಿಚಾರ. ಯಾರು ಏನು ಗೊತ್ತಿಲ್ಲ, ಪಾಪ ಅವ್ರಿಗೂ ಗೊತ್ತಿಲ್ಲ, ಅನಾಮಿಕರು ಅಂತ ಹೇಳ್ತಿದ್ದಾರೆ ಅವ್ರು. ಯಾರು ಬಂದ್ರು ಯಾರು ಹೊಡೆದ್ರು ಗೊತ್ತಿಲ್ಲ, ನಾನು ಪ್ರಜ್ಞೆ ತಪ್ಪು ಕೋಮಾಗ ಹೋಗಿದ್ದೆ ಕೋಮಾಗ ಹೋಗಿದ್ದೆ ಅಂತ ಗೊತ್ತಾಗಿದ್ದು ಪ್ರಜ್ಞೆ ಬಂದ ಮೇಲೆ ಯಾರೋ ವ್ಯಕ್ತಿ ಇಲ್ಲ ಆಗಲ್ಲ ಅಂತ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಹಾಕಿ ನನ್ನ ಜೀವ ಉಳಿಸಿದ್ದಾರೆ. ಆ ಪುಣ್ಯಾತ್ಮನಿಗೆ ನಮಸ್ಕಾರ. ಇಲ್ಲ ಜೀವನೂ ಇರ್ತಿರ್ಲಿಲ್ಲ ಇವತ್ತು ನನಗೆ. ನಾನು ಯಾರಿಗೂ ಏನೂ ಬಯಸ್ತಿಲ್ಲ, ಅವರು ಇವ್ರಿಗೆ ಇಂಥದ್ದಾಗ್ಲಿ ಅಂತ ಬಯಸ್ತಾನೆ ಇಲ್ಲ. ನನ್ನ ಮಗಳ ಅಸ್ಥಿ ಬೇಕು ನನಗೆ. ಯಾರೋ ವ್ಯಕ್ತಿ ಕೋರ್ಟ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಧೈರ್ಯ ತಗೊಂಡು ಬಂದಿದ್ದೀನಿ ಅಂತಿದ್ದಾರೆ. ಮಹಿಳಾ ಆಯೋಗ ಬೇರೆ ಎಂಟ್ರಿ ಕೊಟ್ಟಿರೋದು ಬಹಳಷ್ಟು ಜನಕ್ಕೆ ಆತ್ಮಸ್ಥೈರ್ಯ ತುಂಬಿರಬಹುದು. ಸರ್ಕಾರ ಕೂಡ ಇಲ್ಲಿ ಬಲ ತುಂಬತ್ತಾ ಅಂತ. ಅಸ್ಥಿಯನ್ನ ತೆಗೆದುಕೊಟ್ಟು ಸಾಕು, ನನ್ನ ಡಿ ಎನ್ ಎ ಜೊತೆ ಮ್ಯಾಚ್ ಆಗುತ್ತೆ ಅಂತ ಆದ್ರೆ ನಾನು ಶ್ರಾದ್ದ ಮಾಡ್ಕೊಂಡು ದೇವ್ರಿಗೆ ಕೈ ಮುಕ್ಕೊಳ್ತೀನಿ, ಅದಕ್ಕಿಂತ ಹೆಚ್ಚಿನದಾಗಿ ನಾನು ಏನನ್ನೂ ಬಯಸ್ತಾ ಇಲ್ಲ, ಕೇಳ್ತಿಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ ಆ ತಾಯಿ. ಕರ್ಕೊಂಡು ಹೋದ್ರು, ಹೊಡೆದ್ರು, ಬಡದ್ರು, ಅಷ್ಟಿಷ್ಟಲ್ಲ, ನನ್ನ ದೇಹವೇ ವಿಕಾರವಾಗಿದೆ ಇವತ್ತು ಅಂತ ತೋರಿಸ್ತಾ ಇದ್ದಾರೆ ಅವರು. ಬೇರೆ ಬೇರೆ ಏನೇನೋ ಆರೋಪಗಳಿವೆ ಅವರದ್ದು, ಆದ್ರೆ ಆ ಕೇಸನ್ನ ಅವ್ರೇನು ದಾಖಲಿಸ್ತಿಲ್ಲ. ಹೇಳ್ತಿದ್ದಾರೆ, ಮಾತಾಡ್ತಿದ್ದಾರೆ, ಬಟ್ ದಾಖಲಿಸ್ತಿಲ್ಲ. ದಾಖಲಿಸಿರೋದಿಷ್ಟೇ, ಎಸ್ ಪಿ ಸ್ಪಂದಿಸಿದ್ದಾರಂತೆ ಬಹಳ ಪಾಸಿಟಿವ್ ಆಗಿ, ನೀವು ಕಾನೂನು ಹೋರಾಟ ಏನೇನು ಕಂಪ್ಲೇಂಟು ಮತ್ತೊಂದು ಮಾಡಿ ಅಂತ ಹೇಳಿದಾರಂತೆ. ವಕೀಲರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಅವ್ರಿಗೆ ಜಸ್ಟ್ ಮಗಳ ಅಂತ್ಯಕ್ರಿಯೆನೂ ಮಾಡೋಕ್ಕಾಗಿಲ್ಲ, ಈ ರೀತಿ ಪರಿಸ್ಥಿತಿ ಆಗಿದೆ, ವಯಸ್ಸಾದ ತಾಯಿ, ಒಂಟಿಯಾದ ಜೀವನ, ಆತ್ಮ ನನ್ನನ್ನು ಕಾಡ್ತಾ ಇದೆ, ಕೊನೆ ಪಕ್ಷ ಒಂದು ಶಾಂತಿ ಸಿಗೋ ರೀತಿಯಲ್ಲಿ ಒಂದು ಕಾರ್ಯ ಮಾಡಬೇಕು ನಾನು ಅಂತ ಕೈ ಮುಗಿದು ಅಂಗಲಾಚಿ ಕೇಳ್ಕೊಳ್ತಿದ್ದಾರೆ. ಆ ವ್ಯಕ್ತಿ ಯಾರೋ ಬಂದು ಬಿಟ್ಟಿದ್ದಾರೆ, ಈಗ ಅಸ್ಥಿ ತೆಗಿತೀನಿ ಅಂತ. ನ್ಯಾಷನಲ್ ಮೀಡಿಯಾಗಳಲ್ಲಿ ಇದು ಸದ್ದ ಆಗ್ತಾ ಇದೆ. ಹಾಗಾಗಿ ಸುಮಾರು ಜನ ಈಗ ಧೈರ್ಯ ಮಾಡಿ ಹೊರಗಡೆ ಬರೋ ಪರಿಸ್ಥಿತಿ ಬಂದಿದೆಯಾ?
ಕಾಣೆಯಾಗಿದ್ಲು ಟೂ ತೌಸಂಡ್ ತ್ರೀಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ. ಅಲ್ಲಿಂದ ವಾಪಸ್ ವಾಪಸ್ ಬರಬೇಕಾಗಿದ್ರೆ ಟೂ ಡೇಸ್ ಆಗಿತ್ತು. ಅಲ್ಲಿಂದ ಬಂದಮೇಲೆ ಅವಳನ್ನು ಹುಡುಕಿದೆ. ಹುಡುಕಿದವಾಗ ಅವಳು ಸಿಗಲಿಲ್ಲ. ಹಾಗಾಗಿ ಅವಳನ್ನು ಕೇಳಿದೆ ನಾನು beltangadi ಸ್ಟೇಷನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ, ಆವಾಗ ಧರ್ಮಸ್ಥಳ ಸ್ಟೇಷನ್ ಇರಲಿಲ್ಲ, beltangadi ಸ್ಟೇಷನ್ ಇದ್ದಿದ್ದು. ಆವಾಗ ಕೇಳಿದವಾಗ ಹೇಳಿದರು, ನಮಗೇನು ಮಿಸ್ಸಿಂಗ್ ಆಗಿದ್ದರೆ ನೀವು ಹುಡ್ಕೊ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮಗೇನು ಅದೇ ಕೆಲಸನಾ ಅಂತ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ. ಇದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ ಐದು ಐದೂವರೆ ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ, ಇಲ್ಲಿ ಮಾರ್ಕಿದೆ, ಆಮೇಲೆ ಕೈಯಲ್ಲಿನೂ ಮಾರ್ಕ್ಗಳಿದ್ದಾವೆ ಕಟ್ಟಿ ಹಾಕಿರುವಂಥದ್ದು. ಎರಡು ಕೈಯಲ್ಲೂ ಮಾರ್ಕಿದೆ, ಕೈ ಬೆಂಡಾಗಿದೆ, ಈ ಕೈ ನೋಡಿ ಬೇಕಾಗಿದ್ರೆ ಯಾರು ಅಂತ ಗೊತ್ತಿಲ್ಲ ನನಗೆ.
ಯಾರು ಹೊಡೆದಿರೋದು?
ನನಗೆ ಆವಾಗ ಅಷ್ಟು ನಾನು ಇದಿರಲಿಲ್ಲ. ಆಮೇಲೆ ಹೊಡೆದಾವಾಗ ನನಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀನಿ. ಆಮೇಲೆ ಯಾರೋ ಅನಾಮಕ ವ್ಯಕ್ತಿ ನನ್ನನ್ನು ಕರ್ಕೊಂಡು ಬ್ಯಾಂಗ್ಳೂರಿಗೆ ಕರ್ಕೊಂಡು, ಇಲ್ಲಿ ಆಗಲಿಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗಿ ಹಾಕಿದ್ದಾರೆ ಅಂತ ನನಗೆ ನನಗೆ ಗೊತ್ತಿರಲಿಲ್ಲ. ನಾನು ಎಚ್ಚರ ಬಂದಾವಾಗ ನಾನು ಕೋಮಕ್ಕೆ ಹೋಗಿದ್ದೆ. ಕೋಮಕ್ಕೆ ಹೋಗಿ ಎಚ್ಚರ ಬಂದಾವಾಗ ನಾನು ಹಾಸ್ಪಿಟ್ಲಲ್ಲಿಂದ ಇದ್ದೆ. ಆ ಹಾಸ್ಪಿಟ್ಲಿಂದ ಹೊರಗಡೆ ಬಂದಮೇಲೆ ಇಂಥ ಹಾಸ್ಪಿಟ್ಲಲ್ಲಿ ನನ್ನನ್ನು ಇದು ಮಾಡಿದ್ದಾರೆ ಅಂತ ಆ ಪುಣ್ಯಾತ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ. ಎಚ್ಚೆತ್ತು ಬಂದಿದ್ದೀನಲ್ಲ ಕೋಮಾದಿಂದ ಅನ್ನುವಂತಹ ಒಂದು ಇದನ್ನು ನಾನು ಆ ಪುಣ್ಯಾತ್ಮನಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಈ ಈ ಅಸ್ಥಿಯನ್ನು ಇದು ಮಾಡುವಂಥ ಒಂದು ಇದನ್ನು ಅವರನ್ನು ಇದು ಮಾಡ್ಕೊಂಡು ಬಂದಿದ್ರಲ್ಲ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಆವಾಗ ನೋಡಿದವಾಗ ನನಗೆ ಈಗ ಬಂದು ನಾನು ನನ್ನ ಏನಾದರೂ ನನ್ನ ಮಗಳಲ್ಲಿ ಸಿ ಅಸ್ಥಿಯಾಗಿ ಸಿಕ್ಕಿದರೆ ಏನಾದರೂ ಅವಳನ್ನು ನಾನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ನಾನು ಸಂಪ್ರದಾಯದಂತೆ ಅವಳ ಅಸ್ಥಿ ಸಿಕ್ಕಿದರೆ ಎಲ್ಲಿಯಾದರೂ ಡಿ ಎನ್ ಎ ಟೆಸ್ಟ್ ಮಾಡಿ ಏನಾದರೂ ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನು ಒಂದು ಅವಳ ಅಸ್ಥಿಯನ್ನು ತಗೊಂಡು ಹೋಗಿ ಅಸ್ಥಿ ಸಂಚಲನ ಮಾಡಿ ಅವಳನ್ನು ಇದು ಮಾಡಬೇಕು, ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾಕರ್ಮಗಳನ್ನು ಮಾಡಿ ಅವಳನ್ನು ಆತ್ಮಕ್ಕೆ ಮೋಕ್ಷ ಸಿಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ನಾನು ಇವ್ರ ಹತ್ರ ನಾನು ಭಯದಿಂದ ಇದ್ದೆ ಸರ್. ನಾನು ಯಾವ ಇದರಲ್ಲೂ ನಾನು ಹೋಗಲಿಲ್ಲ. ನನಗೆ ಯಾರೂ ಸಪೋರ್ಟ್ ಇಲ್ಲ. ಇವಾಗ ನಾನು ಒಬ್ಬಳೇ ಇರೋದು, ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನು ಹೆಸರು?
ananyabhat ಅಂತ.
ಆ, ಎಲ್ಲಿ ಓದ್ತಾ ಇದ್ರು ಮೇಡಮ್ ಅವರು?
ಇಲ್ಲಿ M B B S Manipal has Kasturba ಹಾಸ್ಪಿಟ್ಲಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ ಸೇರಿಸಿ.
ಮಣಿಪಾಲಲ್ಲಿ.
ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳಿದ್ದಿದ್ರೆ ನಾನಿವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದರೆ, ಅವಳ ಆಸ್ತಿ ಸಿಕ್ಕಿದರೆ ನನಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವ್ರ ಹತ್ರ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ. ಇಷ್ಟೇ.
ಏನ್ ಭಯ ಇತ್ತು ಮೇಡಮ್ ಎರಡ್ ಸಾವಿರದ ಮೂರರಿಂದ ಇಲ್ಲಿ ತನಕ ಈ ವಿಚಾರವನ್ನ?
ನನಗೆ ಯಾರೂ ಸಪೋರ್ಟ್ ಇಲ್ಲ ಸರ್. ಅವರನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್. ನನಗೆ ಅವರನ್ನು ಎದುರಿಸುವಂಥ ಶಕ್ತಿ ನನ್ನ ಹತ್ರ ಇಲ್ಲ. ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ. ಮೂರರಲ್ಲಿ ಮಗಳು ಮಿಸ್ಸಿಂಗ್ ಆಗಿರೋದು, ಧರ್ಮಸ್ಥಳದಲ್ಲೇ ಮಿಸ್ ಆಗಿದ್ದು.
ಧರ್ಮಸ್ಥಳದಲ್ಲಿ ಮಿಸ್ ಆಯ್ತು.
ಅಲ್ಲಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರಿ, ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ ನಿಮಗೆ?
beltangadi ಸ್ಟೇಷನ್ನಲ್ಲಿ ಕೊಟ್ಟಿದ್ದೀನಿ ಸರ್. ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟರೆ ಅವರು ತಗೊಂಡಿಲ್ಲ ಸರ್.
ಯಾವಾಗ?
ಟೂ ತೌಸಂಡ್ ತ್ರೀಯಲ್ಲಿ.
ಅವಾಗಲೇ ಬಂದಿದ್ರ ನೀವು ಅಲ್ಲಿಗೆ?
ಹೌದು.
ಈಗ ಈಗ
ತನ್ನ ಮೊನ್ನೆ ಮೊನ್ನೆ ಈಗ ಕೋರ್ಟಲ್ಲೆಲ್ಲ ಸ್ಟೇಟ್ಮೆಂಟ್ ಆಯ್ತಲ್ಲ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನನ್ನು ಕನ್ಸಲ್ಟ್ ಮಾಡಿದ್ರು, ಹಿಂಗೆ ಈ ಥರ dharmasthala ನಡೀತಾ ಇದೆಯಲ್ಲ, ನನ್ನ ಮಗಳದ್ದು ಈ ಥರ ಇನ್ಸಿಡೆಂಟ್ ಆಗಿದೆ. ನಾನಂದೆ ಆ್ಯಸ್ ಪರ್ the ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಕೊಡೋಣ, ಅದ್ರ ಬಗ್ಗೆ ಕೇಳೋಣ ಅಂದರು. ಇವ್ರ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಇವ್ರೇನು ಯಾರ ಮೇಲೇನು ಅವ್ರ ಜಲಿ ಹಾಕಿ ಇವ್ರ ಜಲಿ ಹಾಕಿ ಅಂತ ಏನು ಕೇಳ್ತಾ ಇಲ್ಲ. ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ, ಅವರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸುಮ್ ಮಾಡಿದ್ರೆ, ಎಕ್ಸುಮೇಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ಥಿ ಇವ್ರ ಡಿ ಎನ್ ಎ ಜೊತೆ ಮ್ಯಾಚ್ ಆಗಿ ಏನು ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು, ಒಂದು ವಯಸ್ಸಾಗಿದೆ ಇವ್ರಿಗೆ, ಇವ್ರು ಯಾರಿಲ್ಲ, ಅದಕ್ಕೆ ಅವ್ರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ನಾವು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದ್ದಾರೆ. ಅದನ್ನು ಅದಕ್ಕೋಸ್ಕರ ನಾವು ಎಸ್ ಪಿ ಸಾಹೇಬ್ರು ಮೀಟ್ ಮಾಡೋಕೆ ಬಂದ್ವಿ. ಎಸ್ ಪಿ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅವ್ರು ಅಷ್ಟು ಹೇಳಿದ್ದಾರೆ ಅವ್ರು ಕ್ಲೀನಾಗಿ, ಆ್ಯಸ್ ಪರ್ the ಲಾ ಏನು ಮಾಡ್ಬೋದು ಎಲ್ಲ ನಾನು ಮಾಡ್ತೀನಿ, ನಾನು ಲೀಗಲ್ ಒಪಿನಿಯನ್ ತೊಗೊಂಡ್ಬಿಟ್ಟು ಏನು ಮಾಡ್ಬೋದು ಮಾಡ್ತೀನಿ, ನಿಮ್ಮ ಡ್ಯೂಟಿ ಏನಿದೆ, ನಿಮ್ಮ ರೈಟ್ಸ್ ಏನಿದೆ, ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ರೆಸ್ಪಾನ್ಸ್ ಮಾಡಿದರೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಅಷ್ಟೇ.
ಸರ್, ಈಗ ಅವ್ರದ್ದು ಜಾಗದ್ದೊಂದು ವಿಚಾರ ಅದನ್ನು ಇದರಲ್ಲಿ.
ಜಾಗದ ವಿಚಾರ ಸಿವಿಲ್ ಮ್ಯಾಟರ್ ಇದೆ, ಅದನ್ನು ಇಲ್ಲಿ ತರೋಕ್ಕಾಗಲ್ಲ. ಅದನ್ನು.
ಅಸ್ಥಿ ಸಿಕ್ಕಿದ್ರೆ ಸಾಕು, ನಾನು ಶ್ರಾದ್ದ ಮಾಡಿಕೊಂಡು ಹೇಗೋ ದೇವ್ರ ಕೈ ಮುಕ್ಕೊಳ್ತೀನಿ, ಅದೇ ನನ್ನ ಪುಣ್ಯ ಅಂತ ಕೇಳ್ಕೊಳ್ತಿದ್ದಾರೆ. ಅಷ್ಟು ನ್ಯಾಯ ಕೊಡಿಸ್ಕೊಡಿ, ಬೇರೆ ಸಿವಿಲ್ ಮ್ಯಾಟರ್ಗೆ ಸಂಬಂಧ ಇಲ್ಲ ಈ ಕೇಸು ಅಂತ ಹೇಳುತ್ತಿದ್ದಾರೆ. ಆ ತಾಯಿಯ ಆರೋಪ ಮತ್ತಷ್ಟು ಬಹಳ ಗಂಭೀರ ಸ್ವರೂಪದ್ದಾಗಿದೆ. ನೋಡೋಣ ಪೊಲೀಸರು ಇದನ್ನ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ. ಬಟ್ ಮಹಿಳಾ ಆಯೋಗದ ಒಂದು ಸ್ಟೆಪ್ ಮತ್ತು ಪೊಲೀಸ್ ಅಧಿಕಾರಿಗಳು ಅಲ್ಲಿ ಈಗ ಸ್ಪಂದಿಸ್ತಿದ್ದಾರಂತೆ, ತುಂಬಾ ಚೆನ್ನಾಗಿ ಎಸ್ ಪಿ ಸ್ಪಂದಿಸ್ತಿದ್ದಾರಂತೆ. ಅದೆಲ್ಲ ಲೋಕಲ್ ಆಗಿ ಧೈರ್ಯ ಕೊಟ್ಟಿದೆ. ಮತ್ತು ಈಗ ಆ ವ್ಯಕ್ತಿ ಇದ್ದಕ್ಕಿದ್ದಂತೆ ಎಲ್ಲಿಂದ ಬಂದ ಆ ವ್ಯಕ್ತಿ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಆತ ಬಂದು ವಕೀಲರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಆತನನ್ನ ಬುಲೆಟ್ ಪ್ರೂಫ್ ಜಾಕೆಟ್ ಸಮೇತ ಕೋರ್ಟ್ಗೆ ಪ್ರೆಸೆಂಟ್ ಮಾಡಿ beltangadi ಸ್ಟೇಷನ್ನಲ್ಲಿ ಆತ ನಾನೇ ನನ್ನ ಹತ್ರನೇ ಮಾಡಿಸಿದ್ದಾರೆ, ನನಗೆ ಕಾಡ್ತಾ ಇದೆ ಪಾಪ ಪ್ರಜ್ಞೆ, ನಾನೇ ತೆಗಿತೀನಿ ಅದನ್ನ, ಅವಕಾಶ ಕೊಟ್ಟು ಎಲ್ಲ ರೀತಿಯಲ್ಲಿ ಭದ್ರತೆ ಕೊಟ್ರೆ ಅಂತ ಹೇಳಿರೋದೇ ತಡ. ಈಗ ಒಂದೊಂದೇ ಒಂದೊಂದೇ ಕೇಸ್ಗಳು ತೆರೆದುಕೊಳ್ತೀವಿ. ಹಾಗಾದ್ರೆ ನ್ಯಾಷನಲ್ ಮೀಡಿಯಾಗಳಲ್ಲಿ ಇದು ಸದ್ದಾಯ್ತು, ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ನೋಡೋಣ ಈ ಕೇಸ್ ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.